ಮುದ್ದು ವಿದ್ಯಾರ್ಥಿಗಳೇ, ವಿಶೇಷವಾಗಿ ಹತ್ತನೇ ತರಗತಿಯ ವಿದ್ಯಾರ್ಥಿಗಳೇ, ಮಾನವನ ಮೆದುಳು ಮತ್ತು ಅದರ ಭಾಗಗಳು ಹಾಗೂ ಅವುಗಳ ಕಾರ್ಯಗಳ ಬಗ್ಗೆ ಇವತ್ತಿನ ಅವಧಿಯಲ್ಲಿ ನೋಡಿಕೊಳ್ಳೋಣ. ವಿಶೇಷವಾಗಿ ವಾರ್ಷಿಕ ಪರೀಕ್ಷೆಯಲ್ಲಿ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋದಿಂದ ಕನಿಷ್ಠ ಎರಡು ಮೂರು ಮಾರ್ಕ್ಸ್ಗಳು ಕಂಪಲ್ಸರಿ ಬರ್ತವೆ ಅಂತಕ್ಕಂಥ ಆಧಾರವಾಗಿಟ್ಟುಕೊಂಡು ಇವತ್ತಿನ ದಿನ ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠದ ಮಾನವನ ಮೆದುಳಿನ ಭಾಗಗಳು ಮತ್ತು ಅವುಗಳ ಕಾರ್ಯಗಳ ಬಗ್ಗೆ ನೋಡೋಣ. EDUCARE VISION ಅಂತಕ್ಕಂಥ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುತ್ತಾ, ಮೊದಲನೇ ಭಾಗ ಮುಮ್ಮೆದುಳು. ಐಚ್ಛಿಕ ಕ್ರಿಯೆಗಳ ನಿಯಂತ್ರಣ ಆಗಿರ್ಬೋದು, ಯೋಜನಾ ಕೇಂದ್ರ ಆಗಿರ್ಬೋದು, ಬುದ್ಧಿ ಕೇಂದ್ರ, ಸ್ಮರಣೆ ಇತ್ಯಾದಿಗಳ ಕಾರ್ಯಗಳನ್ನು ಮುಮ್ಮೆದುಳು ಮಾಡುತ್ತೆ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತಿರುವ ಹಾಗೆ. ಎರಡನೇ ಭಾಗ ಮಧ್ಯ ಮೆದುಳು. ಕಣ್ಣು ಮತ್ತು ಕಿವಿಯ ನರಗಳು ನೇರವಾಗಿ ಮಧ್ಯ ಮೆದುಳಿಗೆ ಸಂಪರ್ಕವನ್ನು ಹೊಂದಿರ್ತವೆ. ಹಾಗಾಗಿ ತಲೆ, ಕುತ್ತಿಗೆ, ಸೊಂಟದ ಚಲನೆಯ ನಿಯಂತ್ರಣವನ್ನು ಮಾಡ್ತಕ್ಕಂಥ ಭಾಗ ಮಧ್ಯ ಮೆದುಳು. ಹಿಮ್ಮೆದುಳು. ಈ ಹಿಮ್ಮೆದುಳಿನಲ್ಲಿ ಮೂರು ಪ್ರಮುಖ ಭಾಗಗಳನ್ನು ನಾವು ಕಾಣ್ತಾ ಇದ್ದೀವಿ. ಆ ಮೂರು ಪ್ರಮುಖ ಭಾಗಗಳಲ್ಲಿ ಮೊದಲನೆಯ ಭಾಗ ಫಾನ್ಸ್ ಅಂತ ಹೇಳ್ತೀವಿ. ಈ ಫಾನ್ಸ್ ಉಸಿರಾಟ ಕ್ರಿಯೆಯನ್ನು ನಿಯಂತ್ರಿಸುತ್ತದೆ. ಫಾನ್ಸ್ ಇದು ಉಸಿರಾಟದ ಕ್ರಿಯೆಯನ್ನು ನಿಯಂತ್ರಿಸುತ್ತದೆ. ಹಾಗೆ ಎರಡನೇ ಭಾಗ ಅನುಮಸ್ತಿಷ್ಕ. ಇದು ದೇಹದ ಸಮತೋಲನ ಮತ್ತು ನಡಿಗೆಯನ್ನು ನಿಯಂತ್ರಿಸುತ್ತದೆ. ಯಾವುದು ಎರಡನೇ ಭಾಗ? ಅನುಮಸ್ತಿಷ್ಕ. ಇದು ದೇಹದ ಸಮತೋಲನ ಮತ್ತು ನಡಿಗೆಯನ್ನು ನಿಯಂತ್ರಿಸುತ್ತದೆ ಅಂತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಹಾಗೆ ಮೂರನೇ ಭಾಗ ಮೆಡುಲಾ. ಇದು ಹೃದಯ ಬಡಿತ, ಉಸಿರಾಟ, ರಕ್ತದೊತ್ತಡ ಇತ್ಯಾದಿ ಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ. ಯಾವ್ಯಾವೆಲ್ಲ? ಹೃದಯದ ಬಡಿತ ಆಗಿರ್ಬೋದು, ಉಸಿರಾಟ ಆಗಿರ್ಬೋದು, ರಕ್ತದೊತ್ತಡ ಆಗಿರ್ಬೋದು, ಎಲ್ಲ ಕ್ರಿಯೆಗಳನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ಮೆದುಳ. ಹಾಗಾಗಿ ತಾವೆಲ್ಲ ವಿಜ್ಞಾನ ಲೋಕವನ್ನು ಪ್ರಸ್ತುತಪಡ್ತಕ್ಕಂಥವ್ರು ಯಾರು? ಸಂಗೊಂಡ ವೈ ಬಿ.